ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಕೆನರಾ ಬ್ಯಾಂಕಿನ CSS ಪೋರ್ಟಲ್ನಲ್ಲಿ ಮೇಕರ್ ಲಾಗಿನ್ನಲ್ಲಿ ಲಾಗಿನ್ ಆಗಿ ನ್ಯೂ Vendor Registration ಮಾಡುವ ವಿಧಾನ ಹೇಗೆ ಹಾಗೂ ಚೆಕ್ಕರ್ ಲಾಗಿನ್ಗೆ ಹೋಗಿ ನಾವು ರಿಜಿಸ್ಟ್ರೇಷನ್ ಮಾಡಿರುವಂಥ ವೆಂಡರ್ ಅವರಿಗೆ ಅಪ್ರೂವ್ ನೀಡುವ ವಿಧಾನ ಯಾವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತಲೂ ಮುಂಚೆ ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕನ್ನು ಕೊಡಿ. ಸರಿ, ಬನ್ನಿ ಈಗ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಜೊತೆಗೆ ಅವರು ನೀಡಿರುವಂಥ ಕ್ಯಾಪ್ಚಾವನ್ನು ಈ ಕೆಳಗಡೆ ಟೈಪ್ ಮಾಡಿ ನಾವೇನು ಮಾಡೋಣ, ಲಾಗಿನ್ ಆಗೋಣ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ.
ಆತ್ಮೀಯ ಶಿಕ್ಷಕರೇ, ಈಗಾಗಲೇ ನಾವು ಲಾಗಿನ್ ಆಗಿದ್ವಿ, OTP ಬಂದಿತ್ತು. OTPಯನ್ನು ಹಾಕಿ ನಾವೇನು ಮಾಡಬೇಕಾಗುತ್ತೆ, ವ್ಯಾಲಿಡೇಟ್ OTP. ನೋಡಿ, OTP ಆಯಿತು. ಈಗ ಇಲ್ಲಿ ಏನು ಮಾಡಿ, ಕ್ಲೋಸ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಾವು ಇಲ್ಲಿ ಏನು ಮಾಡಬೇಕಾಗುತ್ತೆ, ಮೊದಲು ಇಲ್ಲಿ ನೋಡಿರಿ ಎಲ್ಲ ಹೆಡ್ಗಳನ್ನ ಓದ್ಕೋಬೇಕು. Home page, scheme activity, payment, approve, report, others, user management ಇವನ್ನೆಲ್ಲವನ್ನು ನಾವು ಓದ್ಕೊಂಡು ಈಗಿಲ್ಲಿ ಪೇಮೆಂಟ್ದಲ್ಲಿ ಹೋಗಬೇಕು. ಹೊಸ ವೆಂಡರನ್ನು ಕ್ರಿಯೇಟ್ ಮಾಡಬೇಕಾದ್ರೆ ಪೇಮೆಂಟ್ನಲ್ಲಿ ಹೋಗಿ ವೆಂಡರ್ಗೆ ಹೋಗಬೇಕು. ವೆಂಡರ್ದಿಂತ್ರ Vendor Registration, Vendor ರಿಜಿಸ್ಟ್ರೇಷನ್ಗೆ ನಾವು ಏನು ಮಾಡಬೇಕು, ಕ್ಲಿಕ್ಕನ್ನು ಮಾಡಬೇಕು. ಈಗ ಇಲ್ಲಿ ಬಂದು ಇಲ್ಲಿ ಸಮಗ್ರ ಶಿಕ್ಷಾ ಕರ್ನಾಟಕಕ್ಕೆ ಪ್ರೆಸ್ ಮಾಡಿ ಫೆಚ್ ಮಾಡಬೇಕು. ಫೆಚ್ ಮಾಡಿದಾಗ ಅದರ ಡೀಟೇಲ್ಸ್ ಮಾಹಿತಿ ಬರುತ್ತೆ. ಇಲ್ಲಿ ನೋಡಿ, ಈಗ ಆಲ್ರೆಡಿ ಆಗಿರುವಂಥ ವೆಂಡರ್ಗಳು ಬರುತ್ತೆ. ಆ ನಂತರ ನಾವು ಆ್ಯಡ್ ವೆಂಡರ್ ಮಾಡಬೇಕು. ಆ್ಯಡ್ ವೆಂಡರ್ ಮಾಡಿ ಅವ್ರ ಅಕೌಂಟ್ ನಂಬರು ಹಾಗೂ IFSC ಕೋಡನ್ನು ಹಾಕಿ ಪ್ರೊಸೀಡನ್ನು ಕೊಟ್ಟರೆ ಅದು ಮುಂದಿನ ಮಾಹಿತಿಗೆ ಆಯ್ಕೆಯನ್ನು ಕೊಡುತ್ತೆ. ಈಗ ನೋಡಿ, ಇಲ್ಲಿ ಅಕೌಂಟ್ ನಂಬರು ಹಾಗೂ IFSC ಕೋಡನ್ನು ಹಾಕಲಾಗಿದೆ. ಈಗ ನಾವು ಇಲ್ಲಿ ಏನು ಮಾಡೋಣ, ಪ್ರೊಸೀಡ್ಗೆ ಕ್ಲಿಕ್ ಮಾಡೋಣ. ಪ್ರೊಸೀಡ್ ನೋಡಿದಾಗ ಇದೇನು ಬರ್ತೈತಿ, ಆ್ಯಡ್ ವೆಂಡರ್ ಡೀಟೇಲ್ಸ್ ಬರುತ್ತೆ. ಡೀಟೇಲ್ಸನ್ನು ತುಂಬಿ ನಾವೇನು ಮಾಡಬೇಕು, ಆ್ಯಡ್ ವೆಂಡರ್ಗೆ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೋಡೋಣ. ಸರಿ ಆತ್ಮೀಯ ಶಿಕ್ಷಕರೇ, ಈಗ ನೋಡಿ ಇಲ್ಲಿ ವೆಂಡರ್ ನೇಮನ್ನು ತುಂಬಿದೆ. Vendor type, date of birth necessary ಇಲ್ಲ. GST number ಅಂದರೆ ನೀವು ಎಲ್ಲಿ ಯಾರು ವೆಂಡರ್ ಕ್ರಿಯೇಟ್ ಮಾಡ್ತಿರಲ್ಲ ಅವ್ರ GST number, ಹಾಗೆ PAN number, email ID, address, mobile number ಇವುಗಳನ್ನೆಲ್ಲವನ್ನು ತುಂಬಿ ಏನು ಮಾಡಬೇಕು, ಆ್ಯಡ್ ವೆಂಡರ್ ಮೇಲೆ ಪ್ರೆಸ್ ಮಾಡಬೇಕು.
ಇಲ್ಲಿ ನೋಡಿ, ಸಕ್ಸಸ್ ವೆಂಡರ್ is added ಅಂತೇಳಿ ಬಂತಂದರೆ ಆ ವೆಂಡರು ಕ್ರಿಯೇಟು ಆಗಿರುತ್ತೆ. ಈಗ ನಾವಿಲ್ಲಿ ಆ ವೆಂಡರನ್ನು ನೋಡ್ಬೋದು.
ಆದರೆ ಇಲ್ಲಿಗೆ ವೆಂಡರ್ ಆ್ಯಡೆಡ್ ಕಂಪ್ಲೀಟ್ ಆಗಲಿಲ್ಲ. ಯಾಕಂದರೆ ಈಗ ನಾವು ಓನ್ಲಿ ಆ್ಯಡ್ ಮಾಡಿದ್ದೀವಿ. ಆದರೆ ಇನ್ನು ಮುಂದೆ ಹೋಗಿ ನಾವೇನು ಮಾಡಬೇಕು? ಚಕ್ಕರ್ ಲಾಗಿನ್ಗೆ ಹೋಗಿ, ಚಕ್ಕರ್ ಲಾಗಿನ್ಗೆ ಹೋದ ನಂತರ ನಾವು ಚಕ್ಕರ್ ಲಾಗಿನ್ದಲ್ಲಿ ಅಪ್ರೂವಲನ್ನು ಕೊಡಬೇಕು. ಈ ಕೆಳಗಿದೆಯಲ್ಲ ಅದು, ಈಗ ನಾವು ಆ್ಯಡ್ ಮಾಡಿದ ವೆಂಡರ್ ಐಡಿಯನ್ನು, ಅದಕ್ಕೆ ಚಕ್ಕರ್ ಲಾಗಿನ್ ಹೋಗಿ ಈಗ ಅಪ್ರೂವಲ್ ಕೊಡೋಣ. ಈಗ ಚಕ್ಕರ್ ಲಾಗಿನ್ಗೆ ಹೋಗೋಣ. ಇಲ್ಲಿ ಏನು ಮಾಡೋಣಪ್ಪ ಅಂದರೆ ಯೂಸರ್ ನೇಮು ಹಾಗೆ ಪಾಸ್ವರ್ಡನ್ನು ಹಾಕಿ ಕ್ಯಾಪ್ಚಾವನ್ನು ಹಾಕೋಣ. ಕ್ಯಾಪ್ಚಾವನ್ನು ಹಾಕಿದ ನಂತರ ನಾವೇನು ಮಾಡೋಣ? ಲಾಗಿನ್ ಬಟನನ್ನು ಪ್ರೆಸ್ ಮಾಡೋಣ. ಲಾಗಿನನ್ನು ಪ್ರೆಸ್ ಮಾಡಿದೀವಿ ಅಂದರೆ ಅದೇನಾಗುತ್ತೆ? OTP ಹೋಗುತ್ತೆ. ನೋಡಿ, ಈಗ OTP ಬಂದಿದೆ. ಆ OTPಯನ್ನು ಹಾಕಿ ವ್ಯಾಲಿಡೇಟ್ OTP ಮೇಲೆ ನಾವೇನು ಮಾಡೋಣ? ಕ್ಲಿಕ್ ಮಾಡೋಣ. ಈಗ ಹೋಮ್ ಪೇಜ್ ಬಂತು. ಕ್ಲೋಸ್ ಬಟನ್ ಪ್ರೆಸ್ ಮಾಡಿ ಇಲ್ಲಿ ಅಪ್ರೂವ್ಗೆ ಹೋಗಿ, ಇಲ್ಲಿ ಅಪ್ರೂವ್ಗೆ ಹೋಗಿ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಪೇಮೆಂಟ್ ನಂತರ ವೆಂಡರ್ ಮೇಲೆ ಕ್ಲಿಕ್ ಮಾಡೋಣ. ವೆಂಡರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅಪ್ರೂವ್ ವೆಂಡರ್ ಮತ್ತು ವೆಂಡರ್ ಲಿಸ್ಟ್ ಹಾಗೂ ಬಲ್ಕ್ ವೆಂಡರ್ ಬಂತು. ಇಲ್ಲಿ ಕೆಳಗೆ ಬಾಕ್ಸ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಅಂದರೆ ಮ್ಯಾನ್ಯುವಲ್ ಎಂಟರ್ಡ್ ರೆಕಾರ್ಡ್ ಅಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ <clears throat> ನಾವು ಆಲ್ರೆಡಿಯಾಗಿ ಆ್ಯಡ್ ಮಾಡಿರುವಂಥ ವೆಂಡರ್ಗಳ ಲಿಸ್ಟ್ ಬರುತ್ತೆ. ಅಂದರೆ ಒಂದೇ ವೆಂಡರ್ನ ನೀವು ವೆಂಡರ್ನ ಆ್ಯಡ್ ಮಾಡಿದರೆ ಒಂದು ಬರುತ್ತೆ, ಆ್ಯಡ್ ಮಾಡಿದರೆ ಎರಡು ಬರುತ್ತೆ. ನೀವು ಎಷ್ಟು ವೆಂಡರ್ಗಳನ್ನ ಆ್ಯಡ್ ಮಾಡಿರ್ತೀರೋ ಅಷ್ಟೆಲ್ಲ ಬರುತ್ತೆ. ಅವುಗಳಿಗೆ ಕ್ಲಿಕ್ ಮಾಡಿ, ಅಂದರೆ ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಆಲ್ ಮಾಡಿ ಅಪ್ರೂವನ್ನು ಕ್ಲಿಕ್ ಮಾಡಿ. ಅಪ್ರೂವ್ ಮಾಡಿದಾಗ ಅವೆರಡು ಏನದು ಸಕ್ಸಸ್ ಅದು, ಅಂದರೆ ಫುಲ್ಲಿ ಗ್ರೀನ್ ಗ್ರೀನ್ ಲೆಟರ್ಸ್ ಬರುತ್ತೆ. ಈಗ ನಾವು ಕ್ರಿಯೇಟ್ ಮಾಡಿರುವಂಥ ವೆಂಡರ್ಗಳು ಎರಡು ಕ್ರಿಯೇಟ್ ಅದು. ಈಗ ನಾವೇನು ಮಾಡ್ಬೋದು? ಇನ್ನು ಲಾಗೌಟಿಗೆ ಹೋಗಿ ಅಲ್ಲಿ ನಾವು ಮೇಕರ್ ಲಾಗಿನ್ದಲ್ಲಿ ಪ್ರೊಸೆಸನ್ನು ಮುಂದುವರಿಸ್ಬೋದು. Thank you.